ಸಾವುಗಳು ಸಂಭವಿಸ್ತಾ ಇದ್ರೆ, ಈ ವೈರಸ್ಸು ನಮ್ಮ ಇಂಡಿಯಾಗೆ ಬರುತ್ತಾ? ಇಂಡಿಯಾಗೆ ಬಂದರೆ ಏನಾಗುತ್ತೆ? ಅದ್ರ ಸಿಂಪ್ಟಮ್ಸ್ ಏನು? ಇಂಡಿಯಾಗೆ ಬರೋದು ಕೋವಿಡ್ ಹೆಂಗೆ ಬಂತು, ಇದು ಬರಲ್ಲ ಅಂತೇನು ಆ ಥರದ್ದು ಏನಿಲ್ವೇ ಇಲ್ಲ, ಬಂದೇ ಬರುತ್ತೆ. ಹಾಗಾಗಿ ಜನ ಇದ್ರ ಸಿಂಪ್ಟಮ್ಸ್ ಏನಂದರೆ, ಕೋವಿಡಲ್ಲಿ ಕೆಮ್ಮು, ನೆಗಡಿ, ಜ್ವರ, ಶೀತ, ಗಂಟಲು ನೋವು ಏನು ಬರ್ತಾಯಿತ್ತು, ಅದೇ ರೀತಿ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ಸಲ್ಲೂ ಇದೇ ಥರ ಸಿಂಪ್ಟಮ್ಸ್ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯಿಂದ ಟ್ರೀಟ್ಮೆಂಟ್ ಇಲ್ಲ, ಚಿಕಿತ್ಸೆ ಇಲ್ಲ, ಯಾವುದೇ ಆ್ಯಂಟಿಬಯೋಟಿಕ್ಸ್ ಇದಕ್ಕೆ ವರ್ಕ್ ಆಗಲ್ಲ, ಯಾವುದೇ ಬ್ಲಡ್ ಟೆಸ್ಟು ಇಲ್ಲ. ಇದಕ್ಕೆ ನ್ಯಾಸೋಫೆರೆಂಜಿಯಲ್ ಟೆಸ್ಟ್ ಅಂತ ಒಂದು ಮಾಡ್ತಾರೆ, ನ್ಯಾಸೋ ಸ್ವಾಬ್ ಟೆಸ್ಟ್ ಅಂತ ಒಂದು ಮಾಡ್ತಾರೆ. ಇವೆರಡು ಟೆಸ್ಟನ್ನು ಮಾಡ್ಬೋದು, ಬಿಟ್ಟರೆ ಇನ್ನು ಯಾವ ಆ್ಯಂಟಿಬಯೋಟಿಕ್ಕು ವರ್ಕ್ ಆಗಲ್ಲ, ಇದಕ್ಕೆ ಯಾವ ಟ್ರೀಟ್ಮೆಂಟು ಇಲ್ಲ. ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ, ನೀವೆಲ್ಲರೂ ಪ್ರೀತಿಯಿಂದ ನನ್ನನ್ನು ಡಾಕ್ಟರ್ ಆನ್ ವೀಲ್ಸ್ ಅಂತ ಕರೀತಾರೆ. ಇವತ್ತು ತುಂಬ ಒಂದು ಬೇಜಾರು ಸಂಗತಿ ಹೇಳಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿದೆ, ಕೊರೋನಾ ಮತ್ತೆ ಒಕ್ಕರಿಸ್ತಾ ಇದೆ. ಕೊರೋನಾ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು HMPV ಅಂತ, ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ ಅಂತ, HMPV ಅಂತ ಒಂದು ವೈರಸ್ಸು. ಈ ವೈರಸ್ಸು ಚೀನಾದಲ್ಲಿ ಕಿಕ್ಕಿರಿದು ಜನ ಹಾಸ್ಪಿಟ್ಲ್ಗೆ ಸೇರ್ತಾ ಇದ್ದಾರೆ, ಸಾಕಷ್ಟು ಸಾವುಗಳು ಸಂಭವಿಸ್ತಾ ಇದೆ. ನಿಮಗೆ ಚೀನಾ ಅಂದರೆ ಒಂದು ನಿಗೂಢ ದೇಶ. ಆ ದೇಶದಲ್ಲಿರುವಂಥ ವಿಚಾರಗಳು, ಅಲ್ಲಿರುವಂಥ ಘಟನೆಗಳನ್ನು ಮೀಡಿಯಾಗಳನ್ನು ಯಾವುದೂ ರಿಪೋರ್ಟ್ ಮಾಡಲ್ಲ. ಅಲ್ಲಿರೋ ಮೀಡಿಯಾಗಳನ್ನು ಕಂಟ್ರೋಲ್ ಮಾಡುವಂಥ ಇದೇ ಸರ್ಕಾರ. ನಿಮ್ಗೆ ಗೊತ್ತೇ, ಕೋವಿಡಲ್ಲಿನೇ ಹುಟ್ಟಿರುವಂಥದ್ದು, ಕೋವಿಡ್ ವೈರಸ್ 19ರಲ್ಲಿ ಆಗಿರುವಂಥದ್ದು. ಕೋವಿಡ್ನ ಹೈಡ್ ಮಾಡಿ ಅದನ್ನು ಇಡೀ ವಿಶ್ವಸಂಸ್ಥೆಗೇ, ವಿಶ್ವ ಆರೋಗ್ಯ ಸಂಸ್ಥೆಗೂ ಮಾಹಿತಿ ತಿಳಿಸ್ತೇನೆ, ಇಡೀ ಜಗತ್ತಿಗೆ ಪಸರಿಸಿರುವಂಥ ನೀಚ ದುಷ್ಟ ದೇಶ ಅದು. ಆ ದೇಶದಲ್ಲಿ ಇವತ್ತು ತುಂಬ ಜನ ಈ HMPVಯಿಂದ ವೈರಸ್ಸಿಂದ ಅಟ್ಯಾಕ್ ಆಗಿ ತುಂಬ ಜನ ಸಫರ್ ಆಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಬೆಡ್ ಸಿಗ್ತಾ ಇಲ್ಲ, ಸಾವುಗಳು ಸಂಭವಿಸ್ತಾ ಇದ್ದಾರೆ. ಈ ವೈರಸ್ಸು ನಮ್ಮ ಇಂಡಿಯಾಗೆ ಬರುತ್ತಾ? ಇಂಡಿಯಾಗೆ ಬಂದರೆ ಏನಾಗುತ್ತೆ? ಅದ್ರ ಸಿಂಪ್ಟಮ್ಸ್ ಏನು? ಇಂಡಿಯಾಗೆ ಬರೋದು ಕೋವಿಡ್ ಹೆಂಗೆ ಬಂತು, ಇದು ಬರಲ್ಲ ಅಂತೇನು ಆ ಥರದ್ದು ಏನಿಲ್ವೇ ಇಲ್ಲ, ಬಂದೇ ಬರುತ್ತೆ. ಹಾಗಾಗಿ ಜನ ಇದ್ರ ಸಿಂಪ್ಟಮ್ಸ್ ಏನಂದರೆ, ಕೋವಿಡಲ್ಲಿ ಕೆಮ್ಮು, ನೆಗಡಿ, ಜ್ವರ, ಶೀತ, ಗಂಟಲು ನೋವು ಏನು ಬರ್ತಾಯಿತ್ತು, ಅದೇ ರೀತಿ ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ಸಲ್ಲೂ ಇದೇ ಥರ ಸಿಂಪ್ಟಮ್ಸ್ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯಿಂದ ಟ್ರೀಟ್ಮೆಂಟ್ ಇಲ್ಲ, ಚಿಕಿತ್ಸೆ ಇಲ್ಲ, ಯಾವುದೇ ಆ್ಯಂಟಿಬಯೋಟಿಕ್ಸ್ ಇದಕ್ಕೆ ವರ್ಕ್ ಆಗಲ್ಲ, ಯಾವುದೇ ಬ್ಲಡ್ ಟೆಸ್ಟು ಇಲ್ಲ. ಇದಕ್ಕೆ ನ್ಯಾಸೋಫೆರೆಂಜಿಯಲ್ ಟೆಸ್ಟ್ ಅಂತ ಒಂದು ಮಾಡ್ತಾರೆ, ನ್ಯಾಸೋ ಸ್ವಾಬ್ ಟೆಸ್ಟ್ ಅಂತ ಒಂದು ಮಾಡ್ತಾರೆ.
ಹಾಗಾದ್ರೆ ಏನ್ ಮಾಡಬೇಕು ಇದಕ್ಕೆ ಅಕಸ್ಮಾತ್ ಬಂದ್ರೆ?
ಇವೆರಡು ಟೆಸ್ಟನ್ನು ಮಾಡ್ಬೋದು, ಬಿಟ್ಟರೆ ಇನ್ನು ಯಾವ ಆ್ಯಂಟಿಬಯೋಟಿಕ್ಕು ವರ್ಕ್ ಆಗಲ್ಲ.
ಇದಕ್ಕೆ ಬಂದ್ರೆ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಕೊಡುವಂಥದ್ದು ಎಲ್ಲ ಹಾಸ್ಪಿಟ್ಲಲ್ಲಿ.
ನಮ್ಮ primary care health centre ಅಥವಾ ಸೆಕೆಂಡ್ರಿ ಕೇರ್ ಸೆಂಟ್ರು CHCಗಳಲ್ಲಿ ಟ್ರೀಟ್ಮೆಂಟ್ನ ಕೊಡ್ತಾರೆ.
ಇದಕ್ಕೆ ಯಾವ ಟ್ರೀಟ್ಮೆಂಟ್ ಇಲ್ಲ.
ಅಂದರೆ ಕೆಮ್ಮು, ನೆಗಡಿ, ಜ್ವರ, ಶೀತಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ನಾವು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ನಮಗೆ ಅದು ವಾಸಿ ಆಗುತ್ತೆ. 3 ದಿನದಿಂದ 5 ದಿನದವರೆಗೂ ಅದು ಸಿಂಪ್ಟಮ್ಸ್ ಇರುತ್ತೆ. 6-7 ದಿನಕ್ಕೆ ಅದು ಕ್ಯೂರ್ ಆಗಿಬಿಡುತ್ತೆ. ಯಾರಿಗೆ ಇದು ಕ್ಯೂರ್ ಆಗಲ್ಲ, ಯಾರಿಗೆ ಸತ್ತೋಗ್ತಾರಂದರೆ ಯಾರು ಏಜ್ಡ್ ಆಗಿರ್ತಾರೆ, ಯಾರು BP sugar ಕಾಯಿಲೆಯಿಂದ ನರಳ್ತಾ ಇದ್ದಾರೆ, ಅಸ್ಥಮೆಟಿಕ್ ಇರ್ತಾರೆ, ಲಂಗ್ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆ ಖಂಡಿತವಾಗಲೂ ಇದರಿಂದ ಅಫೆಕ್ಟ್ ಆದರೆ ಸಾವು ಖಚಿತ.
ಕಾರಣ ಯಾಕಂದರೆ ಈ ಅವರು ಬಡವರಾಗಿರ್ತಾರೆ, ಅವರು ಅಸಹಾಯಕರಾಗಿರ್ತಾರೆ. ಅವರು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಯಾವುದಾದ್ರು ಸರ್ಕಾರಿ ಆಸ್ಪತ್ರೆ ಅವ್ರಿಗೆ ಚಿಕಿತ್ಸೆ ಸಿಗುತ್ತೆ, ವೆಂಟಿಲೇಟರ್ ಸಿಗುತ್ತೆ ಅನ್ನೋ ಸುಳ್ಳು. ಯಾಕಂದರೆ ನಮ್ಮ ಸರ್ಕಾರ ಆಸ್ಪತ್ರೆಗಳು ದನದ ಕೊಠಡಿಗಿಂತ ಕನಿಷ್ಠವಾಗಿದ್ದಾವೆ. ನಿಮ್ಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಸರ್ಕಾರ ಆಸ್ಪತ್ರೆಗಳ ಸ್ಥಿತಿ ನಿಮ್ಗೆ ಗೊತ್ತಿದೆ, ಸರ್ಕಾರಿ ಶಾಲೆಗಳ ಸ್ಥಿತಿ ಗೊತ್ತಿದೆ. ಹಾಗಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಭಾಳ ಕಷ್ಟ ಇದೆ. ನಾನು ಹೇಳ್ತಾರೋ ಅದಕ್ಕೆ ಹೇಳ್ತಾರೋದು, ನಿಮ್ಮದು ಸಾವು ಖಚಿತ ಮತ್ತು ಸರ್ಕಾರಿ ದವಾಖಾನೆಯಲ್ಲಿ ಸಾವು ಇದು ಟ್ರೀಟ್ಮೆಂಟು ಉಚಿತ. ಹಾಗಾಗಿ ನೀವೆಲ್ಲರೂ ಸಾಧ್ಯ ಆದಷ್ಟು ಅದು ಸ್ಪ್ರೆಡ್ ಆಗದಂಗೆ ನೋಡ್ಕೋಬೇಕು. ಏನಂದರೆ ಈಗ ನಮಗೆ ಕೆಮ್ಮು ಬಂದಿರುತ್ತೆ, ಕೆಮ್ಮು ಬಂದಾಗ ಕರ್ಚೀಪ್ ಯೂಸ್ ಮಾಡೋವಂಥದ್ದು ಅಥವಾ ಹಿಂಗೆ ಕೆಮ್ಮು ಅಂಥದ್ದು ಈ ಥರದನ್ನು ಮಾಡುವಂಥದ್ದು. ಅದೇನಾಗುತ್ತೆ, ಕೆಮ್ಮಿರುವಂಥ ಡ್ರಾಪ್ಲೆಟ್ಸ್ ಇರುತ್ತಲ್ಲ ಟೇಬಲ್ ಮೇಲೆ ಇನ್ನೊಬ್ಬರ ಮೇಲೆ ಬಿದ್ದಾಗ ಅದರಿಂದ ವೈರಸ್ಸು ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಅದು ಸ್ಪ್ರೆಡ್ ಆಗದಂಗೆ ನೋಡ್ಕೋಬೇಕಾದ್ರೆ ಮಾಸ್ಕ್ ಹಾಕುವಂಥದ್ದು, ಸೀನು ಅಂಥದ್ದು, ಈ ಥರ ಸೀನು ಅಂಥದ್ದು, ಆಮೇಲೆ ಹ್ಯಾಂಡ್ ಸ್ಯಾನಿಟೈಸ್ ಮಾಡುವಂಥದ್ದು, ಹ್ಯಾಂಡ್ ವಾಶ್ ಮಾಡುವಂಥದ್ದು. ಪ್ರತಿಯೊಬ್ಬರು ಹ್ಯಾಂಡ್ ವಾಶ್ ಮಾಡುವಾಗ 20 ಸೆಕೆಂಡು ಕಂಪ್ಲೀಟಾಗಿ ರಬ್ ಮಾಡಿ ಅದನ್ನು ಕ್ಲೀನ್ ಮಾಡುವಂಥದ್ದು, ಆಮೇಲೆ ಗ್ಲೌಸ್ ಹಾಕುವಂಥದ್ದು, ಬೇಸಿಕ್ಸನ್ನ ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡಿ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು. ನೀವಾಗೆ ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬಾರ್ದು. ಈ ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ಸಿಂದ ನೀವು ಕಾಪಾಡ್ಕೋಬೇಕಾಗಿದ್ರೆ ನೀವೆಲ್ಲರೂ ಜಾಗೃತರಾಗಿ ಕರೆಕ್ಟಾಗಿ ಆಹಾರ ವಿಹಾರ ನಿಮ್ಮ ಕಂಪ್ಲೀಟಾಗಿ ಪ್ರತಿಯೊಂದು ಮೆಡಿಕೇಷನ್ ಪ್ರಾಪರಾಗಿ ತೊಗೊಂಡ್ರೆ, ಆಮೇಲೆ ಏಜ್ ಆದವರು ಮತ್ತು ಮಕ್ಕಳು ಇದರಿಂದ ಹುಷಾರಾಗಬೇಕು, ಮತ್ತು ಪ್ರೆಗ್ನೆಂಟ್ ವುಮನ್ನು ಇದರಿಂದ ಹುಷಾರಾಗಿರ್ಬೇಕು. ಯಾಕಂದರೆ ವೈರಸ್ ಸ್ಪ್ರೆಡ್ ಆಗೋದಕ್ಕೆ ತುಂಬ ಸಮಯ ತಗೊಳ್ಳಲ್ಲ. Because ಕೋವಿಡಲ್ಲಿ ಹೇಗೆ ಸ್ಪ್ರೆಡ್ ಆಯಿತು, ಯಾರೋ ಚೈನಾದಿಂದ ಒಂದು 8 ಜನ ಬೆಂಗಳೂರು ಏರ್ಪೋರ್ಟಿಗೆ ಬಂದುಬಿಟ್ರೆ ಬೆಂಗಳೂರು karnataka ಹಿಂಗೆಲ್ಲ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಹಾಗಾಗಿ HMPV ಅನ್ನೋಂಥದ್ದು ಇದೇನು ಹೊಸ ವೈರಸ್ ಅಲ್ಲ, 2001ರಲ್ಲೇ ಬಂದಿತ್ತು. ಪೂನಾದಲ್ಲಿ ಇದನ್ನು ಇದು ಒಂದು ಡಿಟೆಕ್ಟ್ ಆಗಿತ್ತು. ಹಾಗಾಗಿ ಈ ವೈರಸ್ಸಿಂದ ಸಾವಾಗುವಂಥದ್ದು ಏನು ಸಂಭವ ಇಲ್ಲ. ಯಾರು ನೆಗ್ಲಿಜೆನ್ಸಿ ಮಾಡ್ತಾರೆ, ಕೇರ್ಲೆಸ್ ಮಾಡ್ತಾರೆ, ಅವರಿಗೆ ಪ್ರಾಣಾಘಾತಕ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ತಾವೆಲ್ಲರೂ ಜಾಗೃತರಾಗಿ, ಮತ್ತೆ 2020ರಲ್ಲಿ ಈ ಕೊರೋನಾ ಥರನೇ ಒಕ್ಕರ್ಸಿದೆ. ಈ ವೈರಸ್ಸಿಂದ ನಾವು ಬಚಾವ್ ಆಗೋದಕ್ಕೆ ನಮ್ಮ ಜೀವನ ನಾವೇ ಕಾಪಾಡ್ಕೋಬೇಕು. ಅದು ತುಂಬ ಏನಂದರೆ ತುಂಬ ಡೇಂಜರ್ ಅದು. ಯಾರಿಗೆ ಅಂದರೆ ಯಾರು ಅನಾರೋಗ್ಯದಿಂದ ಪೀಡಿತಾಗಿರ್ತಾರೆ, ಅಸ್ತಮಾ ಮತ್ತು ಲಂಗ್ ಎಫೆಕ್ಟ್ ಆಗಿರುತ್ತೆ, ಏಜ್ ಆದವ್ರಿಗೆ ಮಕ್ಕಳಿಗೆ ಮಾತ್ರ ಇದು ತೊಂದರೆ ಆಗುತ್ತೆ. ಇನ್ನು ಈ ಅಡಲ್ಟ್ಸ್ಗೆ ಯಂಗ್ ಏಜ್ ಇದ್ದವ್ರಿಗೆ ತೊಂದರೆ ಆಗುವಂಥ ಸಾಧ್ಯತೆ ತುಂಬ ಕಡಿಮೆ ಇದೆ. ಎಲ್ಲರೂ ಮಾಸ್ಕನ್ನು ಹಾಕುವಂಥದ್ದು, ಸ್ಯಾನಿಟೈಸರ್ ಯೂಸ್ ಮಾಡುವಂಥದ್ದು, ಬೇಸಿಕ್ಸನ್ನು ಆ್ಯಂಟಿಬಯೋಟಿಕ್ಸು, ಬೇಸಿಕ್ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟನ್ನು ಒಳ್ಳೆ ಕ್ವಾಲಿಫೈಡ್ ಡಾಕ್ಟರ್ ಹತ್ರನ ಹೋಗಿ ತೊಗೋಬೇಕು, ಓವರ್ the ಕೌಂಟ್ರನ್ನ ತೊಗೋಬಾರ್ದು. ಊಟ ನಾರ್ಮಲ್ ಫುಡ್, ಊಟ ಆಹಾರ ವಿಹಾರ ನಾರ್ಮಲ್ ಫುಡ್ ತಿನ್ನೋಂಥದ್ದು, ಡೈಜೆಸ್ಟ್ ಆಗುವಂಥ ಫುಡ್ಡನ್ನು ತಿನ್ನೋಂಥದ್ದು. ಹೌದು, ಡಿಸ್ಟೆನ್ಸ್, ಸೋಷಿಯಲ್ ಡಿಸ್ಟೆನ್ಸ್ ತುಂಬ ಹೆಂಗೆ ಕೋವಿಡಲ್ಲಿ ನಾವು ಏನು ಪ್ರಿಕಾಷನ್ಸ್ ತಗೋತೀವಿ ಅದೇ ಪ್ರಿಕಾಷನ್ಸು ಇದೇ ರೋಗದಲ್ಲಿ ತೊಗೋಬೇಕು. ಇದು ಒಂದು ವೈರಸ್ಸು. ಈಗ ಫ್ರೀ ಬಸ್ಸು ಅದು ಇದು, ಜಾತ್ರೆಗೆ ಹೋಗೋದು, ಮದುವೆಗೆ ಹೋಗೋದು, ಮುಂಜುವಿಗೆ ಹೋಗೋದು, ಈ ಥರ ಹೋಗಿ ವೈರಸ್ಸನ್ನು ಅಟ್ಯಾಕ್ ಮಾಡ್ಕೊಂಬಂದು ನೀವೇ ಸತ್ತರೆ ನೀವೇ ಜವಾಬ್ದಾರ ಆಗ್ತೀರ. ಹಾಗಾಗಿ ನೀವೇನಂದ್ರೆ ನೀವು ಸಾಯೋದಲ್ದೇ ಇನ್ನೊಬ್ರಿಗೂ ಸ್ಪ್ರೆಡ್ ಮಾಡಿ ಸಾಯಿಸ್ತೀರ. ಹಾಗಾಗಿ ನೀವೆಲ್ಲರೂ ಸೋಷಿಯಲ್ ಡಿಸ್ಟೆನ್ಸಿಂಗ್ ಮಾಡಿ, ನೀವೆಲ್ಲರೂ ನಿಮ್ಮ ಆರೋಗ್ಯನ ನಿಮ್ಮ ಕೈಯಲ್ಲೇ ಇದೆ. ಚೈನಾಯಿಂದ ಬರೋರನ್ನ ಬ್ಯಾನ್ ಮಾಡೋದಕ್ಕಿಂತ ಬಂದಿರೋರನ್ನ ಒಂದು ಕ್ವಾರಂಟೈನ್ ಸೆಂಟರ್ ಮಾಡಿ ಅಲ್ಲೇ ಏರ್ಪೋರ್ಟಲ್ಲೇ ಅವ್ರನ್ನ ಟ್ರೀಟ್ಮೆಂಟ್ ಕೊಟ್ಟು ಅಥವಾ ಪಾಸಿಟಿವ್ ಇರೋರ್ನ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಗುಣಮುಖ ಆದಮೇಲೆ ಕಳಿಸ್ಬೇಕು. ಹಾಗಾಗಿ ಹಾಗೆ ಕುರಿ ಥರ ಅವ್ರನ್ನ ಬಿಟ್ಬಿಟ್ರೆ ಎಲ್ಲರೂ ಸಾವಿಗೆ, ಕೋವಿಡಲ್ಲಿ ಹೆಂಗೆ ಎರಡನೇ ವೇವಲ್ಲಿ ಹೆಂಗೆ ಸಾವಿನ ಮೃದಂಗ ಬಾರಿಸ್ತೋ ಅದೇ ರೀತಿ ಸಾವು ಸಂಭವಿಸೋ ಸಾಧ್ಯತೆಗಳಿದೆ. ಹಾಗಾಗಿ ಸರ್ಕಾರನ ನಂಬಿ ನೀವು ಬದುಕಬೇಡಿ. ಸರ್ಕಾರಿ ಮತ್ತು ಆರೋಗ್ಯ ಕ್ಷೇತ್ರನ ಸರ್ಕಾರಿ ಡಾಕ್ಟರ್ನ ನಂಬಿ ಬದುಕಬೇಡಿ. ನಿಮ್ಮನ್ನು ನೀವು ನಂಬಿ ಬದುಕಿ ನಿಮ್ಮ ಆರೋಗ್ಯ ನೀವೇ ಕಾಪಾಡ್ಕೊಳ್ಳಿ.
ಇದು wrightnews.